ಬೇಕೇ ಬೇಕು, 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 ಬೇಕೇ ಬೇಕು.
ಹೋರಾಟವನ್ನು ನಾವು ಮಾಡಿಕೊಂಡು ಬರ್ತಾ ಇದ್ದೇವೆ. ಶಿವಮೊಗ್ಗದಲ್ಲಿ 6 ವರ್ಷಗಳ ಹಿಂದೆ ಸ್ಮಾರ್ಟ್ ಸಿಟಿ ಯೋಜನೆ ಶಿವಮೊಗ್ಗ ನಗರಕ್ಕೆ ಬಂತು 2019ರಲ್ಲಿ. ಈ 6 ವರ್ಷಗಳಲ್ಲಿ, 5 ವರ್ಷಗಳ ನಂತರ ಒಂದು ವರ್ಷ ಎಕ್ಸ್ಟೆನ್ಷನ್ ಸಿಕ್ತು. ಎಲ್ಲಾ ರೀತಿಯ ಕಾಮಗಾರಿಗಳನ್ನು, 1,000 ಕೋಟಿ ರೂಪಾಯಿಯ ಒಂದು ಯೋಜನೆ ಇದು. ಈ ಯೋಜನೆ ಅಡಿಯಲ್ಲಿ ಶಿವಮೊಗ್ಗವನ್ನು ಸ್ಮಾರ್ಟ್ ಮಾಡ್ತೇವೆ ಅಂತ ಹೇಳಿ ಇಡೀ ಶಿವಮೊಗ್ಗದಾದ್ಯಂತ ಹಲವಾರು ಕಾಮಗಾರಿಗಳನ್ನು, ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಂಡ್ರು. ಪ್ರಮುಖವಾಗಿ ಹೊಸ ರಸ್ತೆಗಳನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು, ಚರಂಡಿಗಳನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು, ಹಾಗೆಯೇ ಶಿವಮೊಗ್ಗ ನಗರದ ಬ್ಯೂಟಿಫಿಕೇಶನ್ಗೆ ಬೇಕಾಗಿರ್ತಕ್ಕಂಥ ಯೋಜನೆಗಳು, ಬೇರೆ ಬೇರೆ ಸ್ಕೀಮ್ಗಳನ್ನು ಮಾಡಿಕೊಂಡು ಯೋಜನೆಗಳನ್ನ ಜಾರಿಗೆ ತರ್ತೇವೆ ಅಂತೇಳಿ ಸ್ಮಾರ್ಟ್ ಸಿಟಿ ಯೋಜನೆ ಕೇಂದ್ರ ಸರ್ಕಾರದ ಒಂದು ಕನಸಿನ ಯೋಜನೆ. 1,000 ಕೋಟಿ ರೂಪಾಯಿಗಳ ಯೋಜನೆ ಇದು. ಆ ಯೋಜನೆ ಅಡಿಯಲ್ಲಿ ಬರ್ತಕ್ಕಂಥದ್ದು ವಿದ್ಯುತ್ ಕಂಬಗಳ ಸ್ಥಳಾಂತರ. ಅಂದ್ರೆ ಭೂಗತ ಕೇಬಲ್ ಅನ್ನು ಅಳವಡಿಸಿ ಖಾಲಿ ಇರ್ತಕ್ಕಂಥ ಎಲ್ಲ ವಿದ್ಯುತ್ ಕೇಬಲ್ಗಳನ್ನು ತೆಗಿಬೇಕು ಅಂತಕ್ಕಂಥದ್ದು ಈ ಯೋಜನೆಯ ಉದ್ದೇಶ. 200 ಕೋಟಿ ರೂಪಾಯಿಗಳು ಸ್ಮಾರ್ಟ್ ಸಿಟಿಯಿಂದ ಈ ಯೋಜನೆಗೆ ಮೀಸಲಿರಿಸಿದ್ರು. ಆ ಹಣ ಸಂಪೂರ್ಣವಾಗಿ ಇವತ್ತು ಖಾಲಿಯಾಗಿದೆ. ಮತ್ತೊಂದು ಕಡೆ ಕೇಂದ್ರ ಸರ್ಕಾರದ ಮೆಸ್ಕಾಂ ಯೋಜನೆಯಿಂದ 80 ಕೋಟಿ ರೂಪಾಯಿಗಳು, ನೆನಪಿರ್ಲಿ, ಒಟ್ಟು 280 ಕೋಟಿ ರೂಪಾಯಿಗಳು ಈ ಭೂಗತ ಕೇಬಲ್ಗೆ ಅಂತ ಹೇಳಿ ಯೋಜನೆಯನ್ನು ತಯಾರು ಮಾಡಿದ್ದಾರೆ. ಅದರಲ್ಲಿ ಸೇರಿರ್ತಕ್ಕಂಥ ಅಂಶ ಏನು ಅಂದ್ರೆ, ಸುಮಾರು 3 ಮೀಟರ್, ಅಂದ್ರೆ 1 ಮೀಟರ್, 3.5 ಅಡಿ ಆಳಕ್ಕೆ ಆ ಕೇಬಲ್ಗಳನ್ನು ಹಾಕಬೇಕು. ಎಲ್ಲಾ ರೀತಿಯ ಸುರಕ್ಷತಾ ಕ್ರಮಗಳನ್ನು ಕೈಗೊಳ್ಳಬೇಕು. ಆನಂತರ ಮೇಲ್ಗಡೆ ವಿಶೇಷವಾಗಿ ಸ್ಟ್ರೀಟ್ ಲೈಟ್ಗಳಿಗೋಸ್ಕರ ಮಾತ್ರ ಕಂಬಗಳನ್ನು ಹಾಕಬೇಕು. ಉಳಿದಂತೆ ಯಾವುದೇ ಕಂಬಗಳು ಕೂಡ ಇಡೀ ಶಿವಮೊಗ್ಗ ನಗರದಲ್ಲಿ ಇರೋ ಹಾಗಿಲ್ಲ. ಈ ರೀತಿ ಯೋಜನೆ ಮಾಡಿಕೊಂಡು ಅದಕ್ಕೊಂದು ಅಗ್ರಿಮೆಂಟ್ ಇದೆ, ಕಾಂಟ್ರಾಕ್ಟ್ ಇದೆ, ಇದೆಲ್ಲವೂ ಕೂಡ ಈಗ ಮುಗಿದು ಹೋಗಿದೆ. ಈ ಕಂಬಗಳನ್ನ ತೆಗಿಬೇಕು ಅಂತೇಳಿ ಕಳೆದ ಒಂದು ವರ್ಷಗಳಿಂದ ಹೇಳ್ತಾ ಬಂದ್ವಿ. ಅದಕ್ಕೆ ಮೊದಲೇ ಹೇಳಿದಾಗ ಏನಂದ್ರು, ಸರ್, ಒಂದು ವರ್ಷ ಯಾವುದನ್ನು ತೆಗೆಯಲ್ಲ ಅಂದ್ರೆ ಪ್ರಾರಂಭದಲ್ಲಿ 5 ವರ್ಷದ ಹಿಂದೆ ಒಂದು ವರ್ಷ ಅದನ್ನ ನಾವು ಟ್ರಯಲ್ಗೆ ಇಟ್ಕೊಂಡಿರ್ತೇವೆ. ಎಲ್ಲಾದ್ರೂ UG cable ಅಲ್ಲಿ ಬೆಂಕಿ ಆದ್ರೆ, ಏನಾದ್ರು ಸರ್ವಿಸ್ಗೆ ಬಂದ್ರೆ ಆಗ ಆಲ್ಟರ್ನೇಟಿವ್ ಆಗಿ ಈ ಕಂಬಗಳು ಇರುತ್ತೆ ಅಂತ ಹೇಳಿ. ಇದು ಹೇಳಿಯೇ 4 ವರ್ಷ ಆಯ್ತು, ಇಲ್ಲಿಯವರೆಗೂ ಕಂಬಗಳನ್ನು ತೆಗಿಲೇ ಇಲ್ಲ. ಮೊದಲು ನಾವೆಲ್ಲರೂ ಕೂಡ ಒಂದು ಕಂಬ ಇಟ್ಕೊಂಡೆ ಅಲ್ಲಲ್ಲಿ ಅಲ್ಲಲ್ಲಿ ಪಾರ್ಕಿಂಗ್ಗೆ ತೊಂದರೆ, ವಾಹನ ಸಂಚಾರಕ್ಕೆ ತೊಂದರೆ, ಜನಸಂಚಾರಕ್ಕೆ ತೊಂದರೆ, ಇವುಗಳನ್ನು ಅನುಭವಿಸ್ಕೊಂಡು ಬರ್ತಾ ಇದ್ವಿ.
ಆದ್ರೆ ಇವತ್ತು ಒಂದಕ್ಕೊಂದು ಫ್ರೀ, ಎಡಗಡೆ ಒಂದು ಕಂಬ, ಬಲಗಡೆ ಒಂದು ಕಂಬ. ಹೇಗಿದೆ ಸರ್ಕಾರದ ಒಂದು ವ್ಯವಸ್ಥೆ? ನಿರ್ಲಜ್ಜ ತೋರ್ತಾ ಇರ್ತಕ್ಕಂಥ ಅಧಿಕಾರಿಗಳು. ಅವರ ಕಚೇರಿಗೆ 3 ಬಾರಿ ಹೋಗಿದ್ದೇವೆ, ಮೆಸ್ಕಾಂ ಕಚೇರಿಗೆ. ಸಂಬಂಧಪಟ್ಟಂತ ಎಲ್ಲ ಹಿರಿಯ ಇಂಜಿನಿಯರ್ಗಳ ಜೊತೆ ಮಾತಾಡಿದ್ದೇವೆ. ಆದ್ರೆ ಅವ್ರು ಯಾರು ಕೂಡ ಅದಕ್ಕೆ ಕಿವಿ ಕೊಡ್ತಾ ಇಲ್ಲ. ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಕೊಟ್ಟಿದ್ದೇವೆ, ಸರ್ ನೀವೊಂದು ಮೀಟಿಂಗ್ ಅನ್ನು ಕರೀರಿ, ಯಾಕಂದ್ರೆ ಇದು ಕೋಆರ್ಡಿನೇಷನ್ ಮೀಟಿಂಗ್ ಆಗ್ಬೇಕು. ಒಂದು ಕಡೆ ಮೆಸ್ಕಾಂ ಅಧಿಕಾರಿಗಳು, ಮತ್ತೊಂದು ಕಡೆ ಸ್ಮಾರ್ಟ್ ಸಿಟಿ ಅವರು, ಇನ್ನೊಂದು ಕಡೆ ಮಹಾನಗರ ಪಾಲಿಕೆಯವರು, ಈ 3 ಜನಗಳಲ್ಲಿ ಯಾವುದೇ ಹೊಂದಾಣಿಕೆ ಇಲ್ಲ. ಹಾಗಾಗಿ ಆ ಹೊಂದಾಣಿಕೆ ಬರಬೇಕು ಅಂದ್ರೆ ಜಿಲ್ಲಾಧಿಕಾರಿಗಳಾದ ತಾವು ಒಂದು ಮೀಟಿಂಗ್ ಅನ್ನು ಕನ್ವೀನ್ ಮಾಡಿ ಅಂತ ಹೇಳಿ ಅವರಿಗೂ ಕೂಡ ಮನವಿಯನ್ನ ಸುಮಾರು 6 ತಿಂಗಳ ಹಿಂದೆ ಕೊಟ್ವಿ. ಅವ್ರು ಅದ್ಯಾವುದನ್ನು ಕೇಳಿಸ್ಕೊಳ್ಳಿಲ್ಲ. ಎರಡನೇ ಮನವಿಯನ್ನು ಕೊಟ್ವಿ, ಆವತ್ತೂ ಕೇಳಿಸ್ಕೊಳ್ಳಿಲ್ಲ. ಇದು ಮೂರನೇ ಮನವಿ ಮತ್ತು ನಮ್ಮ ಹೋರಾಟ ಇದು. ನೀವು ನಾಲ್ಕನೇ ಮನವಿ ನೀವು ಕೇಳಿಸ್ಕೊಳ್ಳೇಬೇಕು. ತಾವು ಜಿಲ್ಲಾಧಿಕಾರಿಗಳಿದ್ದೀರಿ, ಒಂದು ಕೋಆರ್ಡಿನೇಷನ್ ಮೀಟಿಂಗ್ ಅನ್ನು ಕರೀರಿ. ಮುಂದಿನ ಒಂದು ತಿಂಗಳೊಳಗೆ ಸಮರೋಪಾದಿಯಲ್ಲಿ ಆ ಕಂಬಗಳನ್ನ ತೆಗೆಸ್ತಕ್ಕಂಥ ಕೆಲಸ ಆಗ್ಬೇಕು. ಯಾರಿಗೋಸ್ಕರ ಕೆಲಸ ಮಾಡ್ತಾ ಇದ್ದೀರಿ? 300 ಕೋಟಿ ಹಣದಲ್ಲಿ ಇವತ್ತು ಆ ಹಣ ಎಲ್ಲಿಗೆ ಹೋಯ್ತು ಅಂತಕ್ಕಂಥ ಲೆಕ್ಕ ನಮಗೆ ಬೇಕು. ನಾಗರಿಕ ವೇದಿಕೆ ಒತ್ತಾಯ ಮಾಡ್ತಾ ಇದೆ, 300 ಕೋಟಿ ಹಣದ ಲೆಕ್ಕವನ್ನ ತಾವು ಸಾರ್ವಜನಿಕಗೊಳಿಸಿ ಯಾವ್ಯಾವುದಕ್ಕೆ ಈ ಹಣ ಖರ್ಚಾಗಿದೆ ಅಂತೇಳಿ ಜನ ತಿಳ್ಕೊಳ್ಳಿ. ಹಾಗಾಗಿ ಇವತ್ತು ಈ ಹೋರಾಟ ಒಂದು ತಾರ್ಕಿಕ ಅಂತ್ಯವನ್ನ ಕಾಣಲೇಬೇಕು, ಇಲ್ಲಿ ನ್ಯಾಯ ಸಿಗಲೇಬೇಕು. ಅಲ್ಲಿಯ ತನಕ ಹೋರಾಟವನ್ನು ಮುಂದುವರಿಸ್ತೇವೆ. ಪ್ರತಿಯೊಂದಕ್ಕೂ ಹೋರಾಟವನ್ನೇ ಮಾಡಬೇಕಾದಂತ ಪರಿಸ್ಥಿತಿ ಇವತ್ತು ಶಿವಮೊಗ್ಗ ನಗರಕ್ಕೆ ಬಂದಿದೆ. ದಯಮಾಡಿ ತಾವು ಅರ್ಥ ಮಾಡ್ಕೊಳ್ಳಿ, ಇದೊಂದು ಜವಾಬ್ದಾರಿ ಇರ್ತಕ್ಕಂಥ ನಾಗರಿಕ ವೇದಿಕೆ, ಶಿವಮೊಗ್ಗದ ಎಲ್ಲ ನಾಗರಿಕರನ್ನ ಪ್ರತಿನಿಧಿಸ್ತಕ್ಕಂಥ ಒಂದು ವೇದಿಕೆ. ಈ ವೇದಿಕೆಯ ಕೂಗು ಸಾಮಾನ್ಯ ಕೂಗಲ್ಲ, ಅದು ನಿಮಗೆ ಕೇಳಿಸ್ಬೇಕು. ಅದು ಕೇಳಿಸ್ತಾ ಇದ್ರೆ ನಾವಿಲ್ಲಿ ಆಮರಣ ಅಂತ ಉಪವಾಸ ಸತ್ಯಾಗ್ರಹವನ್ನ ಮುಂದಿನ ಒಂದು ವಾರದೊಳಗೆ ಮಾಡ್ತೇವೆ ಅಂತೇಳಿ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ.
ಬೋಲೋ ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ ಕಿ!
ಅವಾಗ ಯಾವ್ದಾದ್ರು ಕಾಮಗಾರಿಗಳಾಗ್ತಾ ಇತ್ತು, ಅವಾಗ ನಮ್ಮ ಅಬ್ಜೆಕ್ಷನ್ಗಳನ್ನ ಹೇಳಿದ್ರೆ ನಮಗೆ ಹೊಡೆಸೋದು ಪ್ರಯತ್ನವನ್ನು ಕೆಲವು ಆಡಳಿತ ವರ್ಗದಿಂದ ಮಾಡಲಾಗಿದೆ. ನಮ್ಮ ಮೇಲೆ ಕ್ರಿಮಿನಲ್ ಕೇಸನ್ನು ದಾಖಲಾಗಿದೆ, ತಪ್ಪು ಸುಳ್ಳು ಕ್ರಿಮಿನಲ್ ಕೇಸು. ಈ ಒಂದು ದುರಂತದ ನಡುವೆ ನಿರಂತರವಾಗಿ ನಮ್ಮ ಹೋರಾಟವನ್ನು ಬಿಡಲಿಲ್ಲ. ಕಾಮಗಾರಿ ಹೋಗಕ್ಕೆ ಮಾಡುವಾಗ ಹೋದ್ರೆ ಬಂದು ತೊಂದರೆ ಕೊಡ್ತಾರೆ, ನಿಮ್ಮ ಮೇಲೆ ಕೇಸ್ ಹಾಕಿ ಅಂತಂದ್ರು. ಮುಗಿದ ಮೇಲೆ ಕೇಳಿದ್ರೆ ಕಿವಿ ಕೇಳಿಸ್ಕೊಳ್ಳೋದಿಲ್ಲ. ಈ ವಿದ್ಯುತ್ ಕಂಬಗಳ ಬಗ್ಗೆ ಮೊದಲಿಂದಲೂ ನಾವು ಅದಕ್ಕೆ ಅಬ್ಜೆಕ್ಷನ್ ಆಗ್ತಾ ಇದ್ದೀವಿ. ಕಂಬಗಳನ್ನ ಯಾವಾಗ ತೆಗಿತೀರಿ? UG cable ಆದ್ಮೇಲೆ ಸ್ಮಾರ್ಟ್ ಸಿಟಿ ವಿದ್ಯುತ್ ಕಂಬ UG cable ಮಾಡಿರೋದೇ ವಿದ್ಯುತ್ ಕಂಬಗಳನ್ನ ತೆಗೆಯೋದಕ್ಕೆ, ಓವರ್ ಹೆಡ್ ಲೈನ್ ಅನ್ನ ತೆಗೆಯೋದಕ್ಕೆ. ಇದನ್ನ ತೆಗೀರಿ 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 ಅಂತ ಹೇಳ್ತಾ ಬಂದಿದ್ದೀವಿ. ಕಳೆದ ಒಂದು ವರ್ಷದಿಂದ 2 ಬಾರಿ ಮೆಸ್ಕಾಂ ಮುಂದ್ಗಡೆ ಧರಣಿ ಮಾಡಿದ್ವಿ, ತೆಗೀರಿ ಅಂತ.
ನಂತರದಲ್ಲಿ ಮೂರು ಮನವಿಯನ್ನು ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದೀವಿ. ಸರ್, ಮನವಿ ಕೊಡ್ತಾ ಇದ್ದೀವಿ. ನಾವು ಕೇಳಿದ್ದು ಜಿಲ್ಲಾಧಿಕಾರಿಗಳಿಗೆ ಒಂದು ಸಭೆ ಕರೀರಿ ಅಂತ. ನಾವು ಕೇಳಿದ್ದೇನು ಜಿಲ್ಲಾಧಿಕಾರಿಗಳಿಗೆ? ಒಂದು ಸಭೆ ಕರೀರಿ ಅಂತ. ನಾವು ಕೇಳಿದ್ದು ಕೇವಲ ಒಂದು ಸಭೆ, ಚರ್ಚೆ ಆಗ್ಲಿ ಹೇಳೋದು. ಯಾಕೆ, ಎಷ್ಟು ದುಡ್ಡು ಹಾಕಿದ್ದಾರೆ, ಯಾರ್ಯಾರು ಯಾವತ್ತೆ ಜವಾಬ್ದಾರಿ ಇತ್ತು ಅಂತ. ಮೂರು ಮನವಿಗೂ ಜಿಲ್ಲಾಧಿಕಾರಿಗಳು ಸ್ಪಂದಿಸಿಲ್ಲ. ಸಂಸದರಿಗೆ ಪತ್ರ ಬರೆದಿದ್ದೀವಿ. ಸಂಸದರು ಜಿಲ್ಲಾಧಿಕಾರಿಗಳಿಗೆ ಸಭೆ ಕರೀರಿ ಅಂತ ಬರೆದಿದ್ದಾರೆ ಪತ್ರ. ಅದು ಕರೆದು ಒಂದು ತಿಂಗಳಾಗಿದೆ. ಸಭೆ ಕರೆಯೋದಕ್ಕೆ ಜಿಲ್ಲಾಧಿಕಾರಿಗಳಿಗೆ ಆಗಲ್ಲ. ಸಭೆ ಕರೆಯೋದಷ್ಟು ಕಷ್ಟನ ಜಿಲ್ಲಾಧಿಕಾರಿಗಳೇ? ಸಭೆ ಕರೆಯೋದಷ್ಟು ಕಷ್ಟನ ಜಿಲ್ಲಾಧಿಕಾರಿಗಳೇ? ಚರ್ಚೆ ಯಾಕೆ ಮಾಡಲ್ಲ? ಹೋಗ್ಲಿ, ಯಾವ್ದು ಬೇಡಪ್ಪ, ಸರಿ ಇದೆ, ಕಂಬ ತೆಗೆಯೋ ಅಗತ್ಯ ಇಲ್ಲ, ಹೇಳಿಕೆ ಕೊಡಿ, ಹೇಳಿಕೆ ಕೊಡಿ. ಅದು ಮಾಡಲ್ಲ ನೀವು, ಸಭೆ ಕರೆಯಲ್ಲ. ನಾಗರಿಕ ಹೋರಾಟಕ್ಕೆ ಜಿಲ್ಲಾಧಿಕಾರಿಗಳು ಇಷ್ಟು ನಿರ್ಲಕ್ಷ್ಯ ವಹಿಸಬಾರ್ದು. ನಾವು ನಿತ್ಯ ನಿಮ್ಮ ಮನೆ ತೊಂದರೆ ಕೊಡಲ್ಲ, ಲೆಟರ್ ಕೊಡ್ತೀವಿ, ಮೀಟಿಂಗ್ ಬಂದ್ರೆ ಗೌರವ ಆಯ್ತು ಅಂತ ಪಾರ್ಟಿಸಿಪೇಟ್ ಮಾಡ್ತೀವಿ, ಹೋಗ್ತೀವಿ. ಜಿಲ್ಲಾಧಿಕಾರಿಗಳ ಈ ನಿರ್ಲಕ್ಷ್ಯ ಅತ್ಯಂತ ಖಂಡನೀಯ. ಖಂಡನೀಯ ಹೌದಾ ಅಲ್ಲ? ಖಂಡನೀಯ ಹೌದಾ ಅಲ್ಲ? ಜಿಲ್ಲಾಧಿಕಾರಿಗಳ ನಿರ್ಲಕ್ಷ್ಯ ಖಂಡನೀಯವೇ.
ಇನ್ನೇನು ಕಂಡ್ರಿ?
ಹೋಗ್ಲೇಬೇಕು, ಹೋಗೋದೆ.
ಅಲ್ಲ, ಈಗ ನಾವು ವರಂಡದಲ್ಲಿ ಅಲ್ಲೇ ಧರಣಿ ಕೂರೋಣ ಒಳಗಡೆ.
ಕೂರ್ಲೇಬೇಕು. ಹಾಗೆ ಅರೆಸ್ಟ್ ಮಾಡ್ತಾರ, ಮಾಡ್ಲಿ ಬಿಡ್ರಿ.
ಎರಡು ಈ ಬಿಸಿಲಲ್ಲಿ ಕೂರೋದು ಬೇಡ, ಈ ಬಿಸಿಲಲ್ಲಿ ಕೂಡಬಾರ್ದು.
ಹೇಳಿ, ನಮ್ಗೆ ಉತ್ತರ ಕೊಡಿ, ಯಾಕೆ ಮೌನ? ಇದು ಅನ್ಯಾಯದ ಸ್ಪಷ್ಟ ಚಿತ್ರಣ, ಇದು ಅನ್ಯಾಯ ನಡೆದಿದೆ ಅನ್ನೋ ಸ್ಪಷ್ಟ ಚಿತ್ರಣ ಇದು. ಹಾಗಾಗಿ ಇವತ್ತು ನಮ್ಗಿಲ್ಲಿ ದಿನಾಂಕ ನಿರ್ಧಾರ ಆಗುವವರೆಗೆ ನಾವಿಲ್ಲಿಂದ ಕದಲಲ್ಲ. ನಮ್ಗೆ ಈ ತರ ಅಗೌರವ ಬೇಡ ಜಿಲ್ಲಾಧಿಕಾರಿಗಳಿಗೆ. ನಮ್ಮನ್ನು ಕರ್ರಿ, ನಾವು ಒಳ್ಳೇದಕ್ಕಿದೀವಿ. ನಮ್ಮ ಹೋರಾಟ ಎಲ್ಲಿವರೆಗೆ? ಸಭೆಗೆ ದಿನಾಂಕ, ಸಭೆಯ ದಿನಾಂಕ, ಸಭೆಯ ದಿನಾಂಕ ಬೇಕೇ ಬೇಕು, ಬೇಕೇ ಬೇಕು. ಇಲ್ಲ, ನಮ್ಮ ಇಲ್ಲ, ನಾವು ಬರ್ತೀವಿ ಸರ್.
ಮೂರು ಮೀಟಿಂಗ್ ಕೊಟ್ಟಿದ್ದೇನೆ ಅಂತ.
ಸೀರಿಯಸ್ ಆಗಿ ಒಳ್ಳೆ ಹೋರಾಟ ಮಾಡ್ತಾ ಇದೀವಿ, ಸಾಮಾಜಿಕ ಕಳಕಳಿಯಿಂದ ಮಾಡ್ತಾ ಇದೀವಿ. ನಾವು ಯಾವುದೇ ಕೆಟ್ಟ ಕೆಲಸಗಳನ್ನ ಮಾಡ್ತಾ ಇಲ್ಲ ಶಿವಮೊಗ್ಗದಲ್ಲಿ. ನಮ್ಗೆ ಇಷ್ಟು ಅಗೌರವ ತೋರಿಸಬಾರ್ದಾಗಿತ್ತು ಜಿಲ್ಲಾಧಿಕಾರಿಗಳು. ನೋವಾಗಿದೆ ಸರ್ ನಮ್ಗೆ.
ಹಲವಾರು ಹೋರಾಟಗಳ ನಂತರ ಈ ರೀತಿ ತೋರಿಸಬಾರ್ದು ಸರ್ ಯಾವತ್ತೂ ಅಷ್ಟೇ.
ಹಾಗೆ ರೀ, ಹಾಗೆ ರೀ.